ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಧಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮೊದಲಿಗೆ ಆ ವಿಘ್ನೇಶ್ವರನನ್ನು ಹಾಗೂ ವಿದ್ಯೆಯ ಅಧಿಪತಿಯಾಗಿರ್ತಕ್ಕಂತಹ ಆ ಸರಸ್ವತಿ ದೇವಿಯನ್ನು ಮನದಲ್ಲಿ ನೆನೆದು ಧ್ಯಾನಿಸಿ ಅಕ್ಷಯ ತೃತೀಯದ ಬಗ್ಗೆ ನಾವು ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಥವಾ ಅಕ್ಷಯ ತೃತೀಯದ ವಿಶೇಷತೆಯನ್ನು ನಾವು ಈ ವಿಡಿಯೋ ಮುಖಾಂತರ ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಬಯಸ್ತೀವಿ. ಅಕ್ಷಯ ತೃತೀಯ ಈ ಶಬ್ದನೇ ಹೇಳುವಾಗೆ ಅಕ್ಷಯ ಅಂದರೆ ಹಿಂದೂ ಧರ್ಮದಲ್ಲಿ ಬರುವಂಥ ಹಲವಾರು ಹಬ್ಬಗಳಲ್ಲಿ ಇದು ಒಂದು ಸಹ ವಿಶೇಷವಾದಂತಹ ಹಬ್ಬ. ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ಅಂದರೆ ಅಕ್ಷಯ ಅಂದರೆ ಎಂದಿಗೂ ಕ್ಷೀಣಿಸದೇ ಇರುವಂತಹದ್ದು. ಅಂದರೆ ಅಕ್ಷಯ ತೃತೀಯ ಅತ್ಯಂತ ಹಿಂದೂಗಳಿಗೆ ಒಂದು ಪವಿತ್ರವಾದಂತಹ ದಿನ ಅಂತ ನಾವು ನೋಡ್ಬೋದು. ಈ ಅಕ್ಷಯ ತೃತೀಯ ದಿನ ಒಡವೆ, ವಸ್ತ್ರ, ಬೆಳ್ಳಿ, ಬಂಗಾರ, ವಜ್ರ ವೈಢೂರ್ಯಗಳನ್ನು ಹಲವಾರು ಜನ ಖರೀದಿಸ್ತಾರೆ. ಅದೇ ರೀತಿ ಈ ಅಕ್ಷಯ ತೃತೀಯವನ್ನು ವಿಶೇಷವಾಗಿ ಕೆಲವೊಂದು ಕಡೆ ಕೆಲವೊಂದು ಪ್ರಾಂತದಲ್ಲಿ ಆಚರಣೆಯನ್ನು ಮಾಡ್ತಾರೆ. ನಾವು ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆ ಹಿಂದೂಗಳ ಅತ್ಯಂತ ಪವಿತ್ರವಾದ ದಿನವೆಂದು ಪರಿಗಣಿಸಲಾಗಿದೆ. ಅದೇನೆಂದರೆ ಈ ಪ್ರತಿ ಸಂವತ್ಸರದ ಆರಂಭದ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಥವಾ ತೃತೀಯ ತಿಥಿ ಎಂದು ಈ ಅಕ್ಷಯ ತೃತೀಯ ಎಂದು ಕರೀತಾರೆ. ಇಡೀ ಬ್ರಹ್ಮಾಂಡದಲ್ಲಿ ನಾವು ವಿಶೇಷವಾಗಿ ಸೂರ್ಯ, ಚಂದ್ರ ಮತ್ತು ಗುರು ಗ್ರಹಗಳು ವಿಶೇಷವಾಗಿ ಕಂಗೊಳಿಸುತ್ತವೆ. ಸೂರ್ಯಚಂದ್ರ ಅಕ್ಷಯ ತೃತೀಯ ದಿನ ಅತ್ಯಂತ ಬೆಳಕನ್ನು ನೀಡುತ್ತಾರೆ. ಹಾಗಾದರೆ ಈ ದಿನವನ್ನು ಸಂಪೂರ್ಣ ಬೆಳಕಿನ ದಿನ ಎಂದು ಸಹಿತ ನಾವು ಹೇಳ್ಬೋದು. ಅದೇ ರೀತಿ ಸತ್ಯಯುಗದ ಆರಂಭವಾದ ದಿನವನ್ನು ಸಹಿತ ನಾವು ಹೇಳ್ತೀವಿ. ಯಾವಾಗ ನಾಲ್ಕು ಯುಗಗಳು ಬರ್ತವೆ, ಸತ್ಯಯುಗ, ತ್ರೇತಾಯುಗ ಅಂತ, ಕಲಿಯುಗ, ದ್ವಾಪರ ಯುಗ ಇರುತ್ತೆ. ಆದರೆ ಸತ್ಯಯುಗದ ಆರಂಭದ ಮೊದಲನೇ ದಿನ ಅಂದ್ರೆ ಈ ಅಕ್ಷಯ ತೃತೀಯ ದಿನ. ಅದೇ ರೀತಿ ಪರಶಿವನ ಬ್ರಹ್ಮನಿಂದ ಶಾಪ ಶಾಪವಿತ್ತು. ಏನಂದರೆ ಬ್ರಹ್ಮನ ಶಿರ ಶಿವನ ಕೈಯಲ್ಲಿ ಕಪಾಲಿಯಾಗಿ ಬ್ರಹ್ಮನಿಂದ ಶಾಪ ಗುರಿಯಾಗಿದ್ದ ಶಿವನಿಗೆ ಎಷ್ಟೋ ದಿನಗಳ ಕಾಲ ಆ ಕಪಾಲಿಯಲ್ಲಿ ಏನು ಧ ಹಾಕಿದ್ರೂ ಸಹಿತ ತುಂಬದೇ ಹೋಗಿತ್ತು. ಆದರೆ ವಿಶೇಷವಾಗಿ ಅನ್ನಪೂರ್ಣೇಶ್ವರಿ ದೇವಿ ಆ ಕಪಾಲಿಯನ್ನು ತುಂಬಿಸಿ ಶಿವನ ಶಾಪ ವಿಮೋಚನೆಯನ್ನು ಮಾಡಿರುವಂತಹ ದಿನವಂತನೂ ಸಹಿತ ನಾವು ಅಕ್ಷಯ ತೃತೀಯ ದಿನ ಅಂತ ಹೇಳ್ಬೋದು. ಅದೇ ರೀತಿ ವೇದವ್ಯಾಸರು ಗಣಪತಿಯ ಗಣಪತಿಯಿಂದ ಮಹಾಭಾರತದ ಬರೆಯಲು ಆರಂಭಿಸಿದ ದಿನ ಅಂತಲೂ ಸಹಿತ ಈ ಅಕ್ಷಯ ತೃತೀಯ ದಿನ ಅಂತ ನಾವು ಹೇಳ್ಬೋದು. ಮಹಾಭಾರತದ ಕಥೆಯಂತೆ ಪಾಂಡವರು ವನವಾಸಕ್ಕೆ ತೆರಳುವಾಗ, ಅಂದರೆ ಹೋಗುವಾಗ, ಸೂರ್ಯ ಭಗವಾನರು ಯುಧಿಷ್ಠಿರನಿಗೆ ಅಂದರೆ ಧರ್ಮರಾಜನಿಗೆ ಆ ವನವಾಸ ಸಮಯದಲ್ಲಿ ಇವರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗದೇ ಇರಲಿ, ಊಟ ಉಪಚಾರಗಳ ಕೊರತೆಗಳಾಗದೇ ಇರಲಿ ಅನ್ನೋ ದೃಷ್ಟಿಯಿಂದ ಆ ಸೂರ್ಯ ಭಗವಂತನು ಧರ್ಮರಾಜನಿಗೆ ಅಂದರೆ ಯುಧಿಷ್ಠಿರನಿಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಂತಹ ದಿನವೇ ಅಕ್ಷಯ ತೃತೀಯ ಅಂತ ನಾವು ಪುರಾಣದಲ್ಲಿ ನೋಡ್ಬೋದು. ಅದೇ ರೀತಿ ಲೋಕ ಪಾವನಿಯಾಗಿರ್ತಕ್ಕಂತಹ ಆ ಗಂಗಾ ಮಾತೆಯನ್ನು ಕೈಲಾಸದಿಂದ ಭೂಮಿಗೆ ಭಗೀರಥ ಮಹರ್ಷಿ ಕರೆದ ಕರೆಸಿದಂತಹ ಪ್ರ ಭಗೀರಥನ ಪ್ರಯತ್ನದಿಂದ ಈ ಭೂಮಿಗೆ ಗಂಗೆ ಮಾತೆ ಬಂದಂಥ ದಿನವೇ ಆ ಅಕ್ಷಯ ತೃತೀಯ ಅಂತ ನಾವು ನೋಡ್ಬೋದು. ಅದೇ ರೀತಿ ಅಕ್ಷಯ ತೃತೀಯ ತ್ರೇತಾಯುಗದ ಆರಂಭವನ್ನು ಸೂಚಿಸುತ್ತದೆ. ತ್ರೇತಾಯುಗದ ಆರಂಭನೂ ಸಹಿತ ಈ ಅಕ್ಷಯ ತೃತೀಯದಿಂದ ದಿನಾನೇ ಆಗಿರೋದು. ಅದೇ ರೀತಿ ಶ್ರೀ ವಿಷ್ಣುವಿನ ಪರಮಾವತಾರವಾಗಿರತಕ್ಕಂತಹ ವಿಷ್ಣು ಭಗವಾನನ ವಿಷ್ಣು ದೇವ ದೇವತೆಯ ಆರನೇ ಅವತಾರವಾಗಿರುವಂತಹ ಪರಶುರಾಮ ಅವತಾರ, ಅಂದರೆ ಜಮದಗ್ನಿ ಋಷಿಯ ಪುತ್ರನಾಗಿರುವಂತಹ ಪರಶುರಾಮನ ಅವತಾರ ಆದಂಥ ದಿನವೇ ಈ ಅಕ್ಷಯ ತೃತೀಯ ದಿನ. ಅದೇ ರೀತಿ ಒಂದು ದಿನ ಋಷಿ ಅಂದರೆ ಜಮದಗ್ನಿ ಆಶ್ರಮದಲ್ಲಿ ಸಕಲ ಕಾಮನೆಗಳನ್ನು ಪೂರೈಸುವಂತಹ ಕಾಮಧೇನು ಅಂದರೆ ಆಕಳು ಆಶ್ರಮದಲ್ಲಿತ್ತು. ಬಂದಿರತಕ್ಕಂತಹ ಎಲ್ಲ ಭಕ್ತರಿಗೆ ಆಗಲಿ ಅಥವಾ ಅಲ್ಲಿ ಆಶ್ರಮದಲ್ಲಿರುವಂತಹ ಎಲ್ಲರಿಗೆ ಆಗಲಿ ಕಾಮಧೇನು ತನ್ನ ಬೇಡಿರೋ ಬೇಡಿರುವಂತಹ ಎಲ್ಲ ಕಾಮನೆಗಳನ್ನು ಪೂರೈಸ್ತಿತ್ತು. ಆ ಸಮಯದಲ್ಲಿ ಕಾರ್ತವೀರಾರ್ಜುನ ಅನ್ನೋ ಒಬ್ಬ ರಾಜ ಆ ಆಶ್ರಮಕ್ಕೆ ಬರ್ತಾನೆ. ಆಶ್ರಮಕ್ಕೆ ಬಂದಾಗ ಆ ರಾಜನಿಗೆ ಹಾಗೂ ಅವನ ಸೈನ್ಯಕ್ಕೆ ಬೇಕಾಗಿರುವಂಥ ಎಲ್ಲ ಊಟ ಉಪಚಾರದ ವ್ಯವಸ್ಥೆಗಳನ್ನು ಸಹಿತ ಆ ಕಾಮಧೇನು ಮುಖಾಂತರ ಜಮದಗ್ನಿ ಋಷಿ ಪೂರೈಸ್ತಾರೆ. ಪೂರೈಸಿದಾಗ ಕಾರ್ತವೀರ್ಯಾರ್ಜುನಿಗೆ ಇದೆಲ್ಲ ಹೇಗೆ ಸಾಧ್ಯ, ಆಶ್ರಮವಾಸಿಗಳಿಗೆ ಇಷ್ಟು ಧಾನ್ಯ, ಇಷ್ಟು ಸಿರಿ ಸಂಪತ್ತು, ಇಷ್ಟು ರುಚಿಕರವಾದಂತಹ ಅಡಿಗೆ ಮಾಡಲಿಕ್ಕೆ ಅಥವಾ ಇದೆಲ್ಲ ಎಲ್ಲಿಂದ ಬರ್ತಾ ಇದೆ ಅಂತ ನೋಡಿದಾಗ ಆ ಕಾರ್ತವೀರಾರ್ಜುನ ಬಂದು ಆ ಕಲ್ ಕಾಮಧೇನುವನ್ನು ನೋಡ್ತಾನೆ. ಆ ಕಾಮಧೇನುವನ್ನು ನೋಡಿದಾಗ ಬಲವಂತವಾಗಿ ಆ ಕಾಮಧೇನುವನ್ನು ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆವಾಗ ತೆಗೆದುಕೊಂಡು ಕಾರ್ತವೀರ್ಯಾರ್ಜುನ ತನ್ನ ಅರಮನೆಗೆ ತೆಗೆದುಕೊಂಡು ಹೋದಾಗ ಮತ್ತೆ ಪರಶುರಾಮ ಬಂದು, ಪರಶು ವಿಷ್ಣುವಿನ ಪರಮಾವತಾರವಾದಂತಹ ಆರನೇ ಅವತಾರ ಪರಶುರಾಮ ಬಂದು ತನ್ನ ಕೊಡಲಿಯಿಂದ ಆ ಕಾರ್ತವೀರ್ಯಾರ್ಜುನನ್ನು ಸಂಹರಿಸಿ ಮತ್ತೆ ಆ ಜಮದಗ್ನಿ ಕುಟೀರಕ್ಕೆ ಅಥವಾ ಆಶ್ರಮಕ್ಕೆ ಕಾಮಧೇನುವನ್ನು ತಂದಿರತಕ್ಕಂಥ ದಿನವೇ ಈ ಅಕ್ಷಯ ತೃತೀಯ ದಿನ ಅಂತ ನಾವು ನೋಡ್ಬೋದು. ನಾವು ಪುರಾಣದಲ್ಲಿ ಮತ್ತೊಂದು ಕಥೆಯನ್ನು ಸಹಿತ ನಾವು ನೋಡ್ಬೋದು. ಏನಂದರೆ, ಬಡತನದ ಬೇಗೆಯಲ್ಲಿ ಬೆಂದು ಉಪವಾಸವಿರುವುದನ್ನು ನೋಡಿ ಅನ್ಯ ಮಾರ್ಗವಿಲ್ಲದೆ ದ್ವಾರಕೆಯ ಮಹಾರಾಜರಾಗಿರುವಂತಹ ಹಾಗೂ ತನ್ನ ಬಾಲ್ಯದ ಸ್ನೇಹಿತನಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನನ್ನು ಸುಧಾಮ ಶ್ರೀಕೃಷ್ಣ ಭೇಟಿಯಾಗಲಿಕ್ಕೆ ಹೋಗ್ತಾರೆ. ಅವಾಗ ಒಂದಿಷ್ಟು ಏನು ಶ್ರೀಕೃಷ್ಣ ಪರಮಾತ್ಮನ ಭೇಟಿಯಾಗಲಿಕ್ಕೆ ಏನು ನಾನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ನಾನು ಅಂತ ಅಂದ್ಕೊಂಡು ಅವಲಕ್ಕಿಯನ್ನು ಒಂದು ಗಂಟನ್ನು, ಒಂದು ಸ್ವಲ್ಪ ಗಂಟನ್ನು ಕಟ್ಟಿಕೊಂಡು ಹೋಗ್ತಾರೆ. ಅವಾಗ ದ್ವಾರಕೆಯ ಮಹಾರಾಜ ಆ ಸುಧಾಮ ಅಂದರೆ ಬಾಲ್ಯ ಮಿತ್ರ, ಗುರುಕುಲದ ಮಿತ್ರನಾಗಿರ್ತಕ್ಕಂಥ ಸುಧಾಮನ ಆಗಮನವನ್ನು ನೋಡಿ ಬಹಳ ಒಳ್ಳೆ ರೀತಿಯಿಂದ ಅವನಿಗೆ ಪಾದಪೂಜೆಯನ್ನು ಮಾಡಿ ಉಪಚಾರವನ್ನು ಮಾಡಿ ಉಪಚಾರವನ್ನು ಮಾಡ್ತಾರೆ. ಅವನು ಪ್ರೀತಿ ವಾತ್ಸಲ್ಯಕ್ಕೆ ಸುಧಾಮ ಸೋಲ್ತಾನೆ. ಆದರೆ ಅವನು ಬಡತನದ ಬೇಗಲಿ ನಾನು ಏನಾದರೂ ಭಗವಂತನ ಹತ್ರ ಕೇಳಬೇಕು ಅಥವಾ ನನ್ನ ಬಡತನವನ್ನು ನೀಗಿಸ್ಕೋಬೇಕು ಅಂತ ಬಂದಿರತಕ್ಕಂಥ ಸುಧಾಮ ಆ ಕೃಷ್ಣ ಪರಮಾತ್ಮನ ಪ್ರೀತಿ ವಾತ್ಸಲ್ಯಕ್ಕೆ ಸೋತು ಏನು ಕೇಳ್ದೇನೆ ಅದೇ ರೀತಿ ಮತ್ತೆ ಮನೆಗೆ ಮರಳ್ತಾನೆ. ಆದರೆ ಮನೆಗೆ ಮರಳುವಷ್ಟರಲ್ಲಿಯೇ ಅವರ ಮನೆ ಅಂದರೆ ಸುಧಾಮನ ಮನೆ ಒಂದು ವಜ್ರ ವೈಢೂರ್ಯ ಬಂಗಾರದಿಂದ ರಾರಾಜಿಸುತ್ತಿರುವಂತಹ ಅಷ್ಟೈಶ್ವರ್ಯ, ಸಕಲೈಶ್ವರ್ಯ, ಭೋಗೈಶ್ವರ್ಯ, ನವನಿಧಿಗಳನ್ನು ತುಂಬಿರತಕ್ಕಂತಹ ಸುಧಾಮನ ಬಡತನ ನಿವಾರಣೆಯಾದ ದಿನ ಈ ಅಕ್ಷಯ ತೃತೀಯ ದಿನ ಅಂತಲೂ ಸಹಿತ ನಾವು ನೋಡ್ಬೋದು. ಶಂಕರಾಚಾರ್ಯರು ಸಹಿತ ಈ ದಿವಸ ಅಂದರೆ ಅಕ್ಷಯ ತೃತೀಯ ದಿನವೇ ಕನಕಧಾರಾ ಸ್ತೋತ್ರವನ್ನು ರಚನೆ ಮಾಡಿರುವಂತಹ ದಿನವೊಂದು ನಾವು ನೋಡ್ಬೋದು. ಅಂದರೆ ಶಂಕರಾಚಾರ್ಯರು ಒಮ್ಮೆ ಭಿಕ್ಷಾಟನಕ್ಕೆ ಹೋದಾಗ, ಅಂದರೆ ಭಿಕ್ಷೆಯನ್ನು ಬೇಡಲಿಕ್ಕೆ ಹೋದಾಗ ಒಬ್ಬ ಬ್ರಾಹ್ಮಣ ಮಹಿಳೆ ಅಥವಾ ಮಹಿಳೆ ಅತಿ ಬಡತನ, ಯಾವುದೇ ರೀತಿ ಮನೆಯಲ್ಲಿ ಉಣ್ಲಿಕ್ಕೆ ತಿನ್ನಲಿಕ್ಕೆ ಯಾವುದೇ ರೀತಿ ಗತಿ ಇರದೆ ಅಂತ ಸಂದರ್ಭದಲ್ಲಿ ಭಗವಂತನ ಪೂಜೆಯನ್ನು ಆ ಬ್ರಾಹ್ಮಣ ಸ್ತ್ರೀ ಅಥವಾ ಆ ಸ್ತ್ರೀ ಮಾಡ್ತಾ ಇರ್ತಾಳೆ. ಆ ಸಮಯದಲ್ಲಿ ಶಂಕರಾಚಾರ್ಯರು ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾಟನೆ ಯಾಚನೆಯನ್ನು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನನ್ನ ಮನೆಯಲ್ಲಿ ಯಾವುದೇ ರೀತಿ ಧಾನ್ಯ, ಧನ ಅಥವಾ ಏನು ಸಂಪತ್ತು ಏನೂ ಇಲ್ಲ, ನಾನು ಏನು ನೀಡಲಿ ಅಂತ ಒಂದು ಗಲಿಬಿಲಿಯಾಗಿ ಬೆಟ್ಟದ ನೆಲ್ಲಿಕಾಯಿ ಆಕೆ ಶಿವನ ಪ್ರಸಾದ ಅಥವಾ ದೇವರ ಪ್ರಸಾದ ಅಂತ ನೈವೇದ್ಯವನ್ನು ಆ ಭಗವಂತನಿಗೆ ಸಮರ್ಪಿಸಿರುವಂತಹ ಆ ನೆಲ್ಲಿಕಾಯಿಯನ್ನು ಬಿಟ್ಟರೆ ಆಕೆ ಮನೆಯಲ್ಲಿ ಯಾವುದೇ ರೀತಿ ಏನು ಒಂದು ವಸ್ತುನೂ ಒಂದು ಧಾನ್ಯನೂ ಇರೋದಿಲ್ಲ. ಅದಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದು ಶಂಕರಾಚಾರ್ಯರ ಜೋಳಿಗೆಯಲ್ಲಿ ಆ ನೆಲ್ಲಿಕಾಯಿಯನ್ನು ಅರ್ಪಿಸ್ತಾಳೆ. ಅಂದರೆ ಶಂಕರಾಚಾರ್ಯ ಭಿಕ್ಷೆಯನ್ನು ಕೊಡ್ತಾಳೆ. ಆಕೆಯ ಬಡತನವನ್ನು ನೋಡಿ ಶಂಕರಾಚಾರ್ಯರಿಗೆ ಕರುಣೆಯ ದಯೆಯನ್ನು ಬಂದು ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿ ಆ ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ತಾರೆ. ಅವಾಗ ಆ ಕನಕಧಾರ ಸ್ತೋತ್ರದ ಪಠನೆಯಿಂದ ಅಥವಾ ರಚನೆಯಿಂದ ಆ ಲಕ್ಷ್ ಪ್ರ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ ಪ್ರತ್ಯಕ್ಷಳಾಗಿ ಪ್ರತ್ಯಕ್ಷಳಾಗ್ತಾಳೆ. ಅವಾಗ ಈಕೆ ಬಡತನವನ್ನು ನೀನು ನೀಗಿಸಬೇಕು ಅಂತ ಶಂಕರಾಚಾರ್ಯರು ಮಹಾಲಕ್ಷ್ಮೀ ದೇವಿ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಈ ಮಹಿಳೆ ಅಥವಾ ಈ ಸ್ತ್ರೀ ಹೋದ ಜನ್ಮದಲ್ಲಿ ಯಾವುದೇ ರೀತಿ ದಾನ ಧರ್ಮಗಳನ್ನು ಮಾಡದೇ ಇರೋದರಿಂದ ಈ ಈಕೆಗೆ ಈ ಈ ರೀತಿ ಬಡತನದ ಪರಿಸ್ಥಿತಿ ಉಂಟಾಗಿದೆ. ಅದಕ್ಕೋಸ್ಕರ ಹಿಂದಿನ ಜನ್ಮದ ಪುಣ್ಯಗಳ ಅಥವಾ ದಾನಗಳ ಇಲ್ಲದೆ ಇರೋದರಿಂದ ಈ ರೀತಿ ಆಗಿದೆ. ಅದಕ್ಕೋಸ್ಕರ ನಾನು ಈಕೆಗೆ ಶಿರಿತನವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅವಾಗ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿ ಮಹಾಲಕ್ಷ್ಮೀ ದೇವಿಯೊಂದಿಗೆ ವಾದವನ್ನು ಮಾಡಿ ಆ ಶಂಕರಾಚಾರ್ಯರ ಅದಕ್ಕೆ ಮಹಾಲಕ್ಷ್ಮೀ ದೇವಿಯ ಮನೆದು ಪ್ರಸನ್ನಳಾಗಿ ಕನಕ ವೃಷ್ಟಿ ಅಂದರೆ ನೆಲ್ ನಾನು ನೆಲ್ಲಿಕಾಯಿಯನ್ನು ದಾನ ತಗೊಂಡಿರೋದ್ರಿಂದ ಆಕೆಗೆ ನೀನು ಆಶೀರ್ವಾದ ಮಾಡಲೇಬೇಕು ಅಂತ ಕೇಳ್ಕೊಂಡಾಗ ಕನಕವೃಷ್ಟಿಯನ್ನು ಮಾಡಿ ಆಕೆಯ ಬಡತನವನ್ನು ನೀಗಿಸಿರುವಂತಹ ದಿನ ಅಂದ್ರೇ ಅಕ್ಷಯ ತೃತೀಯ ದಿನ. ಅಕ್ಷಯ ತೃತೀಯ ದಿನದಂದು ಮಾಡುವ ವಿವಿಧ ರೀತಿಯ ದಾನ ಧರ್ಮಗಳ ಫಲವನ್ನು ನೂತನವಾಗಿ ನಾವು ಬಟ್ಟೆ ಖರೀದಿಸ್ಬೋದು, ಬಂಗಾರ ಖರೀದಿಸ್ಬೋದು, ವಸ್ತ್ರ ಖರೀದಿಸ್ಬೋದು, ಅಥವಾ ಹಲವಾರು ರೀತಿಯಲ್ಲಿ ಒಂದು ವಜ್ರ ವೈಡೂರ್ಯಗಳನ್ನು ನಾವು ಖರೀದಿ ಮಾಡ್ಬೋದು. ಅಕ್ಷಯ ತೃತೀಯ ವಿಶೇಷವಾಗಿ ಕೇವಲ ಬಂಗಾರ ಖರೀದಿ ಅಷ್ಟೇ ಅಲ್ಲ, ನಾವು ಮಾಡುವಂತಹ ಪೂಜೆ, ಜಪ, ತಪ, ದಾನ, ಧರ್ಮ ಇದೆಲ್ಲ ಸಹಿತ ವೃದ್ಧಿ ಆಗುತ್ತೆ. ಅದಕ್ಕೋಸ್ಕರ ನಾವು ಕೆಲವೊಂದಿಷ್ಟು ಅಕ್ಷಯ ತೃತೀಯದಿಂದ ಏನು ದಾನ ಮಾಡೋದ್ರಿಂದ ನಮಗೇನು ಫಲಪ್ರಾಪ್ತಿಯಾಗುತ್ತೆ ಅಂತ ನೋಡೋಣ. ಅಕ್ಷಯ ತೃತೀಯ ದಿನ ಅರಿಶಿಣ, ಕುಂಕುಮ ಮತ್ತು ತಾಂಬೂಲ ಅಂದರೆ ಎಲೆ ಅಡಿಕೆ ದಾನ ಮಾಡೋದರಿಂದ ನಿಮಗೆ ಒಂದು ಯೋಗ ಅಥವಾ ಒಂದು ಅಧಿಕಾರ ಪ್ರಾಪ್ತಿಯಾಗುತ್ತೆ. ಕುಂಕುಮ ದಾನ ಮಾಡೋದರಿಂದ ಸ್ತ್ರೀಯರಿಗೆ, ಸುಮಂಗಲಿ ಸ್ತ್ರೀಯರಿಗೆ ದೀರ್ಘ ಆಯುಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬೋದು. ಅದೇ ರೀತಿ ನಾವು ಚಂದನವನ್ನು ದಾನ ಮಾಡೋದರಿಂದ ಶತ್ರುಗಳಿಂದ ಬಂದು ಬಂದು ಒದಗಿ ಒದಗಬಹುದಾಗಿರ್ತಕ್ಕಂಥ ಅಪಾಯಗಳನ್ನು ಸಹಿತ ನಾವು ತಡೆಗಟ್ಟಬಹುದು. ಎಲೆ ಅಡಿಕೆ, ತೆಂಗಿನಕಾಯಿ ಅಂದರೆ ಶ್ರೀ ಶ್ರೀಫಲ ಮತ್ತು ಒಂದು ಹಳದಿ ವಸ್ತ್ರವನ್ನು ಗುರುಗಳಿಗೆ ಅಥವಾ ಗುರು ಸನ್ನಿಧಿಗೆ ನಾವು ದಾನ ಕೊಡೋದರಿಂದ ಸಂಪತ್ತಿನ ಪ್ರಾಪ್ತಿಯಾಗುತ್ತೆ ಅಂತ ಸಹಿತ ನಾವು ನೋಡ್ಬೋದು. ನಾರಿಕೇಳ ಫಲ ದಾನ ಮಾಡೋದರಿಂದ ಪಿತೃಗಳ ತೃಪ್ತಿಯಾಗುತ್ತೆ ಅಂತಲೂ ಸಹಿತ ನಾವು ನೋಡ್ಬೋದು. ಅದೇ ರೀತಿ ತಾವರೆ ಹೂವು ತಾವರೆ ಹೂವು ದಾನ ಮಾಡೋದರಿಂದ ಆ ವಿಷ್ಣುವಿನ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರ ಆಗ್ತೀವಿ. ಅದೇ ರೀತಿ ನವಧಾನ್ಯಗಳನ್ನು ದಾನ ಮಾಡೋದರಿಂದ ಮೃತ್ಯುವಿನಂತಹ ದುರಂತಗಳು, ಅಪಘಾತಗಳು, ಅಪಾಯಗಳನ್ನು ಸಹಿತ ನಾವು ದೂರವಾಗ್ಬೋದು. ಮೊಸರನ್ನು ದಾನ ಮಾಡಿದರೆ ಆಯುಷ್ಯ ವೃದ್ಧಿಯಾಗುವುದು. ಅದೇ ರೀತಿ ಆಕಳ ಪೂಜೆ, ಗೋಸೇವೆ, ಗೋಪೂಜೆ ಮಾಡಿ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನು, ಗೋಮಾತೆಗೆ ನೈವೇದ್ಯವನ್ನು ನಾವು ಸಮರ್ಪಣೆ ಮಾಡೋದರಿಂದ, ಕಡಲೆ ಮತ್ತು ಬೆಲ್ಲ ಸಹಿತ ಸಮರ್ಪಣೆ ಮಾಡೋದರಿಂದ ವಿವಾಹ ಸಂಬಂಧಿಸಿದ ತೊಂದರೆಗಳನ್ನು ಸಹಿತ ನಾವು ನಿವಾರಣೆ ಮಾಡಿಕೊಳ್ಬಹುದು. ಅದೇ ರೀತಿ ಪಾದರಕ್ಷೆ ದಾನ ಮಾಡೋದರಿಂದ ಸಹಿತ ನರಕಕ್ಕೆ ಹೋಗಬಹುದಾದ ಅವಕಾಶಗಳನ್ನು ಸಹಿತ ತಪ್ಪಿಸ್ಕೊಳ್ಬೋದು, ಕಡಿಮೆ ಮಾಡಿಕೊಳ್ಬೋದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದೇ ರೀತಿ ಜೀವನದಲ್ಲಿ ಎದುರಾಗುವ ಕಷ್ಟಗಳು ನಿವಾರಣೆ ಸಲುವಾಗಿ ಕೊಡೆ ಅಂದರೆ ಛತ್ರಿಯನ್ನು ದಾನ ಮಾಡೋದ್ರಿಂದ ಕೆಲವೊಂದು ದೋಷಗಳ ನಿವಾರಣೆ ಆಗುತ್ತೆ. ಅದೇ ರೀತಿ ಉದಕ ಕುಂಭ ಅಂದರೆ ಒಂದು ಕಲಶದಲ್ಲಿ ನೀ ಒಂದು ತಾಮ್ರ ತಂಬಿಗೆ ಆಗ್ಬೋದು ಅಥವಾ ಮಣ್ಣಿನ ಗಡಿಗೆ ಆಗ್ಬೋದು, ಅದರಲ್ಲಿ ನೀರನ್ನು ತುಂಬಿ ಬೆಳ್ಳಿಯ ಅಥವಾ ಬೆಳ್ಳಿ ಪಾತ್ರೆ ಆಗ್ಬೋದು, ನಿಮ್ಗೆ ಯಥಾ ಸಾಧ್ಯ, ನಿಮ್ಗೆ ಯಾವ ರೀತಿ ಸಾಧ್ಯವಾಗುತ್ತೆ ಆ ಸಾಧ್ಯ ಮಣ್ಣಿಂದ ಆಗ್ಬೋದು, ತಾಮ್ರದ ಆಗ್ಬೋದು, ಹಿತ್ತಾಳೆ ಆಗ್ಬೋದು, ಬೆಳ್ಳಿ ಆಗ್ಬೋದು, ಬಂಗಾರ ಆಗ್ಬೋದು, ನಿಮ್ಮ ಯಾವ್ದು ಸಾಧ್ಯ ಆಗುತ್ತೆ ಆ ಸಾಧ್ಯ ಪಾತ್ರೆಯಲ್ಲಿ ಅಥವಾ ಒಂದು ಕುಂಭದಲ್ಲಿ ಪಚ್ಚೆ ಕರ್ಪೂರ, ತುಳಸಿ, ಕೇಸರಿ, ಅಡಿಕೆ, ಎಲೆ ಅಡಿಕೆ, ದಕ್ಷಿಣೆ ಸಹಿತ ನೀವು ಒಂದು ದೇವಸ್ಥಾನಕ್ಕೆ ಅರ್ಪಣೆ ಮಾಡೋದರಿಂದ ಅಥವಾ ಒಂದು ಉದಕ ಕುಂಭವನ್ನು ಒಂದು ಮಣ್ಣಿನ ಗಡಿಗೆಯಲ್ಲಿ ಎಲೆ ಅಡಿಕೆ, ದಕ್ಷಿಣೆ, ತುಳಸಿ, ಚಂದನ, ದಕ್ಷಿಣೆ ಸಹಿತ ಇಟ್ಟು ನೀವು ನೀರಲ್ಲಿ, ಹರಿಯೋ ನೀರಲ್ಲಿ ಬಿಡೋದರಿಂದನೂ ಸಹಿತ ಪಿತೃಗಳ ಶಾಪದಿಂದ ವಿಮೋಚನೆಯನ್ನು ಹೊಂದಬಹುದು. ಮತ್ತು ಮಕ್ಕಳಿಲ್ಲದವರಿಗೆ ಮಕ್ಕಳ ಸಹಿತ ಸಂತಾನ ಭಾಗ್ಯನೂ ಸಹಿತ ಪ್ರಾಪ್ತಿಯಾಗಬಹುದು. ಅದೇ ರೀತಿ ಬೇವಿನ ಎಲೆಯನ್ನು ಈಶ್ವರನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಶಿವನಿಗೆ ಸಲ್ಲಿಸಿ ನಂತರ ಎಲೆಯನ್ನು ತಂದು ರೋಗ ಪೀಡಿತರ ತಲೆಯ ಮೇಲೆ ತಬ್ಬಿಟ್ಟು ಅಂದರೆ ಇಟ್ಟು ಅಡಿಯಲ್ಲಿರುವುದರಿಂದ ಗುಣಮುಖವಾಗುವುದು. ಇದು ಸಹಿತ ನೀವು ಪ್ರಯತ್ನವನ್ನು ಮಾಡಿ. ಸಂಪತ್ತಿನ ಅಧಿಪತಿಯಾಗಿರ್ತಕ್ಕಂತಹ ಆ ಮಹಾಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷವನ್ನು ನೀವು ಪಡ್ಕೊಳ್ಬೇಕಾಗಿತ್ತಂದರೆ ಯಾರು ಮುತ್ತೈದೆ ಸ್ತ್ರೀ ಇರ್ತಾರೋ ಅವ್ರಿಗೆ ಬಾಗಿನ ಅರ್ಪೋ ಅರ್ಪಣೆ ಮಾಡೋದ್ರಿಂದ ಅಥವಾ ಉಡಿ ತುಂಬೋದ್ರಿಂದ ಅಥವಾ ಚಿಕ್ಕ ಮಕ್ಕಳಿಗೆ ನಾವು ಸಿಹಿಯನ್ನು ಕೊಡೋದ್ರಿಂದ ಆ ಲಕ್ಷ್ಮೀದೇವಿ ಕೃಪಾ ಕಟಾಕ್ಷಕ್ಕೆ ನಾವು ಸಹಿತ ಪಾತ್ರರಾಗ್ಬೋದು. ಅಕ್ಷಯ ತೃತೀಯ ದಿನದಂದು ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಮಹಾಲಕ್ಷ್ಮೀ ದೇವಸ್ಥಾನದ ಗರ್ಭಗೃಹದ ನಾಲ್ಕು ಕೋಣೆಗೆ ಒಂದೊಂದು ನಾಣ್ಯವನ್ನು ಅಲ್ಲಿ ಸಮರ್ಪಣೆ ಮಾಡಿ ಬಂದು ಸಂಪತ್ತಿನ ವೃದ್ಧಿಯಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದನೂ ಸಹಿತ ಹಲವಾರು ರೀತಿಯ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ನಾವು ಕಾಣ್ಬೋದು. ಅದೇ ರೀತಿ ಅಕ್ಷಯ ತೃತೀಯ ದಿನದಂದು ಚಿನ್ನಾಭರಣ, ವಾಹನ, ಬೆಲೆ ಬಾಳುವಂತಹ ವಸ್ತುಗಳನ್ನು ಖರೀದಿ ಮಾಡೋದರಿಂದ ಅದೃಷ್ಟ ಪ್ರಾಪ್ತಿಯಾಗತ್ತೆ ಅಂತ ಕೆಲವೊಂದು ಹೇಳ್ತಾರೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಯಾರಿಗೆ ಸಾಧ್ಯನೋ ಅವರು ಬಂಗಾರ ಬೆಳ್ಳಿ ಗಳನ್ನ ಖರೀದಿ ಮಾಡಿರಿ. ಯಾರ್ಯಾರಿಗೆ ಯಾವ ಏನೇನು ಸಾಧ್ಯ ಆಗುತ್ತೋ, ನಾವು ಕೇವಲ ಬಂಗಾರ ಬೆಳ್ಳಿ ಮಾತ್ರ ಖರೀದಿ ಮಾಡಬೇಕಂತ ಅಲ್ಲ. ಅಕ್ಷಯ ತೃತೀಯ ನಾವು ಜಪ ಮಾಡ್ಬೋದು, ಪೂಜೆ ಮಾಡ್ಬೋದು, ತಪ ಮಾಡ್ಬೋದು, ಅಥವಾ ದಾನ ಧರ್ಮಗಳನ್ನ ಮಾಡೋದ್ರಿಂದನೂ ಸಹಿತ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ವರ್ಷದ ಅಕ್ಷಯ ತೃತೀಯ ನಿಮ್ಮೆಲ್ಲರಿಗೆ ಅಕ್ಷಯ ಅಂದರೆ ಕ್ಷಯ ಆಗದೇ ಇರಲಿ, ಎಲ್ಲ ರೀತಿಯಿಂದ ಜ್ಞಾನದಿಂದ, ಧನದಿಂದ, ಸಂಪತ್ತಿನಿಂದ, ಆಯುಷ್ಯದಿಂದ, ಆರೋಗ್ಯದಿಂದ ಎಲ್ಲರಿಗೂ ವೃದ್ಧಿಯಾಗಲಿ. ಆ ಪರಮಾತ್ಮನ ಆಶೀರ್ವಾದ ನಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ. ವಿಶೇಷವಾಗಿ ನಮ್ಮ ಬಸವೇಶ್ವರ ಜಯಂತಿ ಅಂದರೆ ಬಸವಣ್ಣವರಂಥ ಕೂಡಲ ಸಂಗಮದ ಬಸವಣ್ಣವರನ್ನು ಸಹಿತ ಜಯಂತಿಯ ಆಚರಣೆ ಸಹಿತ ಈ ದಿನಾನೇ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೆ ಸಹಿತ ಅಕ್ಷಯ ತೃತೀಯದ ಶುಭಾಶಯಗಳನ್ನು ತಿಳಿಸ್ತಾ ಆ ಭಗವಂತನ ಪರಮೇಶ್ವರನ ಆಶೀರ್ವಾದ ಎಲ್ಲರಿಗೆ ಪ್ರಾಪ್ತಿಯಾಗಲಿ. ಈ ವರ್ಷದ ಅಕ್ಷಯ ತೃತೀಯ ನಿಮ್ಮೆಲ್ಲರಿಗೆ ಅಕ್ಷಯ ವೃದ್ಧಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನೀವು ಕೊಟ್ಟಿರುವಂಥ ಮಾಹಿತಿಗಳು ನಿಮ್ಗೆ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೆ ನಮಸ್ಕಾರ, ಧನ್ಯವಾದಗಳು.